ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ನೋಡಿ, ಇಷ್ಟು ತೆಳ್ಳಗೆ neer dose ಬರಬೇಕಂದ್ರೆ ನಾವು ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಕೇವಲ ಒಂದೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಬರೀ ಅಕ್ಕಿ ಒಂದಿದ್ದರೆ ಸಾಕು, ತುಂಬ ಸೂಪರಾಗಿರುವಂತಹ ದೋಸೆನ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಲೋಟ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಇದು ಡಿಪೋ ಅಕ್ಕಿ. ನಂತರ ನಾನಿಲ್ಲಿ ತೆಂಗಿನಕಾಯಿಯನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ತೆಂಗಿನಕಾಯಿ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಚಿಕನ್ ಸಾಂಬಾರು ಅಥವಾ ಚಿಕನ್ ಸುಕ್ಕ ಈ ರೀತಿ ಫಿಶ್ ಸಾಂಬಾರು ಇದ್ರ ಜೊತೆಗೆ ಮಾಡುವಾಗ ತೆಂಗಿನಕಾಯಿ ಸೇರಿಸಿಲ್ಲ ಅಂದರೂ ತೊಂದರೆ ಇಲ್ಲ. ಬರೀ ತೆಂಗಿ ಅಕ್ಕಿ ಅಷ್ಟೇ ರುಬ್ಕೊಂಡು ದೋಸೆ ಮಾಡಿದರೂ ಸಾಕಾಗುತ್ತೆ. ಅದ್ರ ಜೊತೆಗೆ ಕಾಂಬಿನೇಷನ್ವಾಗಿ ಚಿಕನ್ ಸುಕ್ಕ, ಚಿಕನ್ ಸಾರೆಲ್ಲ ಇರೋದ್ರಿಂದ ಚೆನ್ನಾಗಿರುತ್ತೆ. ಇದು ನಾನಿವತ್ತು ಚಟ್ನಿ ಜೊತೆಗೆ ಸರ್ವ್ ಮಾಡೋದ್ರಿಂದ, ಬೆಳಗಿನ ತಿಂಡಿಗೆ ಸರ್ವ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ಸೇರಿಸ್ಕೊಂಡಿದ್ದೀನಿ. ಕೇವಲ ಅಕ್ಕಿ ಒಂದಿದ್ದರೆ ಸಹ ಸಾಕು. ನೋಡಿ, ಒಂದು ಹಿಡಿ ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ, ಒಂದು ಮುಷ್ಟಿ ಆಗ್ಬಿಟ್ಟು. ಆನಂತರ ಸ್ವಲ್ಪ ಅಕ್ಕಿನ ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡಿ ಬರಬೇಕು. ತುಂಬ ನೈಸ್ ಪೇಸ್ಟ್ ಆಗಬೇಕು ಅಕ್ಕಿ. ಇದರಲ್ಲಿ ದೋಸೆಗೆ ತರ್ತರಿ ಇರಬಾರ್ದು. ನೈಸ್ ಪೇಸ್ಟ್ ಆಗಿದ್ದರೆ ತುಂಬ ತೆಳ್ಳಗಾಗಿ ದೋಸೆ ಸುಡಲಿಕ್ಕೆ ಚೆನ್ನಾಗಿರುತ್ತೆ. ಆನಂತರ ದೋಸೆಗೆ ನಾವು ದೋಸೆ ಒಯ್ಯುವ ಕಾವಲಿನೂ ಸಹ ನಿಮಗೆ, ನಾವಿಲ್ಲಿ ಕಬ್ಬಿಣದ ಕಾವಲಿ ಬಳಸ್ತೀವಲ್ಲ, ಒಂದು ವೇಳೆ ಅದರಲ್ಲಿ ನಿಮಗೆ ಅಷ್ಟು ತೆಳ್ಳಗೆ ಸುಡಲಿಕ್ಕೆ ಬರಲಿಲ್ಲ ಅಂದರೆ ನಾನ್ ಸ್ಟಿಕ್ ಪಾತ್ರೆ ಇಲ್ಲ, ನಾನ್ ಸ್ಟಿಕ್ ತವಾ ಬರುತ್ತಲ್ಲ, ಅದರಲ್ಲೂ ಸಹ ನೋಡಿ ಇಷ್ಟು ನೈಸ್ ಪೇಸ್ಟ್ ಆಗಬೇಕು. ಅದು ತೆಂಗಿನಕಾಯಿ ಇರೋದ್ರಿಂದ ಆ ರೀತಿ ಕಾಣಿಸ್ತದೆ. ಅಕ್ಕಿ ತುಂಬ ನೈಸ್ ಪೇಸ್ಟ್ ಆಗಿದೆ. ನಾನ್ ಸ್ಟಿಕ್ ತವಾದಲ್ಲಾದರೂ ಸಹ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕಬ್ಬಿಣದ ಕಾವಲಿ ಸಹ ಮಾಡ್ಬೋದು. ಇದು ನೀರು ದೋಸೆನ ಮಾಡಿ ಬಿಸಿ ಬಿಸಿ ಅದನ್ನು ಒಂದರ ಮೇಲೆ ಒಂದು ಹಾಕಿದರೆ ತೆಗೆಯುವಾಗ ಸ್ವಲ್ಪ ಕಟ್ಟಾಗುತ್ತೆ. ಅದರ ಬದಲು ನಾವು ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ರೆ ಬೇಗ ಬೇಗ ತೆಗಿಬೋದು. ಅಥವಾ ಈಗ ಸುಟ್ಟಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದ್ರೆ ನೀಟಾಗಿ ಒಂದರ ಮೇಲೆ ಒಂದು ಹಾಕಿದ್ರು ಸಹ ಎದ್ದು ಬರುತ್ತೆ. ಅದು ತುಂಬ ತೆಳ್ಳಗಿರೋದ್ರಿಂದ ಅದು ಮುಷ್ಟಿಲ್ ಒಂದು ಮುಷ್ಟಿನೂ ಸಹ ಇರಲ್ಲ, ಅಷ್ಟು ತೆಳ್ಳಗಾಗಿ ಸುಡ್ಬೋದು. ನಾನಿಲ್ಲಿ ಬೆಳಿಗ್ಗೆನೇ ಮಾಡ್ತಾ ಇರೋದ್ರಿಂದ ಅಡುಗೆನೂ ಸಹ ಆಗ್ತಾಯಿದೆ. ನಾನು ಬೆಳಿಗ್ಗೆ ಟಿಫನನ್ನು ತಗೊಂಡು ಹೋಗೋದ್ರಿಂದ ಬೆಳಿಗ್ಗೆನೇ ಒಂದು ಸೈಡ್ ಅಡುಗೆ, ಒಂದು ಸೈಡು ದೋಸೆನ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗಲ್ಲಿ ಫಿಶ್ ಫ್ರೈಗೆ ಮಸಾಲ ಹಚ್ಚಿರೋದು ಕಾಣಿಸುತ್ತೆ ನೋಡಿ, ಇಷ್ಟು ತೆಳ್ಳಗೆ. ಇನ್ನೂ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಳ್ತೀನಿ. ನೀರು ದೋಸೆಗೆ ತುಂಬ ತೆಳ್ಳಗಾಗಿ ಮಾಡ್ಕೊಳ್ಬೇಕು. ನನಗೆ ಈ ಥರ ಸೌಂಟೆಲ್ಲ ಹೊಯ್ದ್ರೆ ಮಾತ್ರ neer dose ಪರ್ಫೆಕ್ಟಾಗಿ ಬರುತ್ತೆ. ಅಭ್ಯಾಸ ಆಗೋಗಿದೆ. ನಾನು ನೀರು ದೋಸೆಗೆ ಇದೇ ಥರ ಸೌಂಟನ್ನು ಇಟ್ಕೊಳ್ತೀನಿ. ನನಗಿದೇ ಅಭ್ಯಾಸ ಆಗಿರೋದ್ರಿಂದ ನಾನು ಯಾವಾಗಲೂ ಸಹ ಇದೇ ಥರ ತಂದು ಇಟ್ಕೊಳ್ತೀನಿ neer dose ಮಾಡಲಿಕ್ಕಾಗಿ. ಮತ್ತು neer dose ಮಾಡುವಾಗ ಆದಷ್ಟು ಶೇಂಗಾ ಎಣ್ಣೆಯನ್ನು ಬಳಸಿದ್ರೆ ಒಳ್ಳೆಯದು. ತೆಂಗಿನೆಣ್ಣೆ ಬಳಸಿದ್ರೆ ಅದು ಸ್ವಲ್ಪ ಜಾಸ್ತಿ ಹೊಗೆ ಬರೋದ್ರಿಂದ ಬೇಗ ಅಂದರೆ ಕಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಶೇಂಗಾ ಎಣ್ಣೆಯನ್ನು ಬಳಸಿರಿ. ನಾನು ತೆಂಗಿನೆಣ್ಣೆಯನ್ನು ಸಹ ಬಳಸ್ತೀನಿ ನಾನು.
ತುಂಬ ಚೆನ್ನಾಗಿರುತ್ತೆ ದೋಸೆ ತಿನ್ನಲಿಕ್ಕೆ, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ದೋಸೆ ಕಾವಲಿನ ನಾನು ಇಲ್ಲಿ ತೊಳೆದ್ಬಿಟ್ಟು ಈಗ ಹೀಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ದೋಸೆ ಕಾವಲಿ ನೋಡಿ ಇಷ್ಟು ನೈಸಾಗಿರಬೇಕು. ಅಂದರೆ ನಾವು ದೋಸೆ ಕಾವಲಿನ ಸ್ಕ್ರಬ್ಬರಲ್ಲೆಲ್ಲ ತಿಕ್ಕಬಾರ್ದು. ಮತ್ತು ದೋಸೆ ಸುಟ್ಟಾದ ನಂತರ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ದೋಸೆ ಸುಟ್ಟಾದ ನಂತರ ನಾವು ಬಿಸಿ ಬಿಸಿ ಇರುವಾಗ ದೋಸೆ ಕಾವಲಿನ ತೊಳಿಬಾರ್ದು. ದೋಸೆ ಕಾವಲಿಗೆ ಎಣ್ಣೆ ಹಚ್ಚಿಬಿಟ್ಟು ಹಾಗೆ ಇಡಬೇಕು. ನಾವು ದೋಸೆ ಮಾಡುವಾಗಲೇ ದೋಸೆ ಕಾವಲಿ ತೊಳ್ಕೊಂಡು ಮಾಡಬೇಕು ಒಂದು. ಆನಂತರ ದೋಸೆ ಕಾವಲಿಗೆ ಸ್ಕ್ರಬ್ಬರಲ್ಲೇ ಹಾಕಿ ತಿಕ್ಕಬಾರ್ದು ಎರಡನೇದು. ಆನಂತರ ಸೋಪೆಲ್ಲ ಹಾಕಿ ಜಾಸ್ತಿ ಉಜ್ಜಬಾರ್ದು. ಒಂದು ವೇಳೆ ದೋಸೆ ಸರಿಯಾಗಿ ಏಳ್ತಾ ಇಲ್ಲ ಅಂದರೆ ನೀವು ಈರುಳ್ಳಿನ ಫೋರ್ಕಿಗೆ ಚುಚ್ಕೊಂಡು ಅದನ್ನು ತಿಕ್ಕಿ ದೋಸೆ ಸುಡೋದ್ರಿಂದನೂ ದೋಸೆ ಚೆನ್ನಾಗಿ ಏಳುತ್ತೆ. ಆನಂತರ ಇಲ್ಲಾಂದರೆ ದಾಸವಾಳದ ಎಲೆಯನ್ನು ಅದಕ್ಕೆ ಹಾಕಿ ತಿಕ್ಕೋದ್ರಿಂದನೂ ಸಹ ದೋಸೆ ಚೆನ್ನಾಗಿ ಏಳುತ್ತೆ. ಈ ಕೆಲವೊಂದು ಟಿಪ್ಸನ್ನು ನೀವು ಅಕಸ್ಮಾತ್ ದೋಸೆ ಚೆನ್ನಾಗಿ ಏಳಲಿಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಏಳುತ್ತೆ ದೋಸೆ. ನೋಡಿ, ಬಿಸಿ ಬಿಸಿ ಇರುವಾಗಲೇ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಹೆಚ್ಚಿನಾಗಿ ನಾನು ದೋಸೆನ ಆಗಿಂದಾಗಿ ಸುಟ್ಟಿ ಕೊಡ್ತೀನಿ. ಬೆಳಿಗ್ಗೆ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಹೋಗುವಾಗ ದೋಸೆ ಸುಟ್ಟು ಕೊಡ್ತಾ ಇದ್ದೀನಿ. ನಾನಿವತ್ತು ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮದಿಲ್ಲಿ ಸ್ಪೆಷಲ್ ಆಗಿರುವಂತಹ ಬೆಲ್ಲ, ಜೋನಿ ಬೆಲ್ಲ ಅಂತಾರಲ್ಲ, ಆ ಬೆಲ್ಲ ನಮ್ಮದಿಲ್ಲಿ ಯಾವಾಗಲೂ ಮನೇಲಿರುತ್ತೆ. ಆ ಬೆಲ್ಲ ಜೊತೆ ಇವತ್ತು ನಾನು ಚಟ್ನಿ ಮತ್ತು ಬೆಲ್ಲದ ಜೊತೆಗೆ ದೋಸೆನ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ತುಂಬಾ ಎಲ್ಲರೂ ಪ್ರತಿದಿನ ಮಾಡಿದರೂ ಸಹ ಎಲ್ಲರೂ ಇಷ್ಟಪಟ್ಟೇ ತಿಂತಾರೆ. ಅಂದರೆ ವೀಕ್ಲಿ 1-2 ಅಥವಾ 3 ಡೇಸ್ ಅಂತೂ ನಮ್ಮ ಕಡೆ ದೋಸೆ ಇದ್ದೇ ಇರುತ್ತೆ. ತುಂಬಾ ಈಸಿ ಸಹ ಮಾಡೋದು, ಫಟಾಫಟ್ ಅಂತ ಮಾಡ್ಬೋದು. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿರಿ. Thank you friends, thank you for watching my channel. Thank you.